ಖಂಡಿತ ಕರ್ನಾಟಕದ 10 ಪ್ರಸಿದ್ಧ ದೇವಾಲಯಗಳ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳನ್ನು ನೀಡುತ್ತೇನೆ. 1. ಶ್ರೀಕೃಷ್ಣ ದೇವಸ್ಥಾನ, ಉಡುಪಿ. ಇತಿಹಾಸ: 13ನೇ ಶತಮಾನದಲ್ಲಿ ಮಾಧ್ವಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟಿತು. ಕನಕನ ಕಿಂಡಿ ಎಂಬ ಕಿಟಕಿಯಿಂದ ಕೃಷ್ಣನನ್ನು ನೋಡುವ ಕಥೆಯು ಈ ದೇವಾಲಯದ ವಿಶೇಷತೆ. ವಾಸ್ತುಶಿಲ್ಪ ಸಾಂಪ್ರದಾಯಿಕ ದಕ್ಷಿಣ ಭಾರತೀಯ ಶೈಲಿಯಲ್ಲಿದೆ. ವಿಶೇಷತೆಗಳು: ಪರ್ಯಾಯ ಉತ್ಸವ, ರಥೋತ್ಸವ ಮತ್ತು ಕೃಷ್ಣ ಜನ್ಮಾಷ್ಟಮಿ ಇಲ್ಲಿನ ಮುಖ್ಯ ಆಚರಣೆಗಳು. ಅಷ್ಟಮಠಗಳು ಈ ದೇವಾಲಯದ ಆಡಳಿತವನ್ನು ನೋಡಿಕೊಳ್ಳುತ್ತವೆ. ಭೇಟಿ ನೀಡಲು ಉತ್ತಮ ಸಮಯ: ವರ್ಷವಿಡೀ ಭೇಟಿ ನೀಡಬಹುದು, ಆದರೆ ಕೃಷ್ಣ ಜನ್ಮಾಷ್ಟಮಿ ಮತ್ತು ಪರ್ಯಾಯ ಉತ್ಸವದ ಸಮಯದಲ್ಲಿ ವಿಶೇಷವಾಗಿ ಆಕರ್ಷಕವಾಗಿರುತ್ತದೆ. 2. ವಿದ್ಯಾಶಂಕರ ದೇವಸ್ಥಾನ, ಶೃಂಗೇರಿ. ಇತಿಹಾಸ: 14ನೇ ಶತಮಾನದಲ್ಲಿ ವಿದ್ಯಾಶಂಕರರ ನೆನಪಿಗಾಗಿ ನಿರ್ಮಿಸಲಾಗಿದೆ. ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪದ ವೈಭವವನ್ನು ತೋರಿಸುತ್ತದೆ. ವಾಸ್ತುಶಿಲ್ಪ ಹೊಯ್ಸಳ ಮತ್ತು ದ್ರಾವಿಡ ಶೈಲಿಯ ಮಿಶ್ರಣ. 12 ರಾಶಿಗಳ ಸ್ತಂಭಗಳು ಸೂರ್ಯನ ಬೆಳಕು ಬೀಳುವ ರೀತಿ ವಿಶೇಷವಾಗಿದೆ. ವಿಶೇಷತೆಗಳು: ಶೃಂಗೇರಿ ಮಠದ ಆಶ್ರಯದಲ್ಲಿರುವ ಈ ದೇವಾಲಯವು ಜ್ಞಾನ ಮತ್ತು ಆಧ್ಯಾತ್ಮಿಕತೆಗೆ ಹೆಸರುವಾಸಿಯಾಗಿದೆ. ಭೇಟಿ ನೀಡಲು ಉತ್ತಮ ಸಮಯ: ವರ್ಷವಿಡೀ ಭೇಟಿ ನೀಡಬಹುದು, ಆದರೆ ಶೃಂಗೇರಿ ಮಠದ ವಿಶೇಷ ಆಚರಣೆಗಳ ಸಮಯದಲ್ಲಿ ಭೇಟಿ ನೀಡಿದರೆ ಹೆಚ್ಚು ವಿಶೇಷ. 3. ಮುರುಡೇಶ್ವರ ಶಿವ ದೇವಸ್ಥಾನ, ಮುರುಡೇಶ್ವರ. ಇತಿಹಾಸ: ಇತ್ತೀಚೆಗೆ ಪುನರ್ನಿರ್ಮಿಸಲ್ಪಟ್ಟಿದೆ. ಶಿವನ ಅತಿ ಎತ್ತರದ ಪ್ರತಿಮೆ ಮತ್ತು ಗೋಪುರದಿಂದ ಪ್ರಸಿದ್ಧವಾಗಿದೆ. ವಾಸ್ತುಶಿಲ್ಪ ಆಧುನಿಕ ದ್ರಾವಿಡ ಶೈಲಿ. ಅರಬ್ಬಿ ಸಮುದ್ರದ ದಂಡೆಯಲ್ಲಿರುವ ಈ ದೇವಾಲಯವು ಅದ್ಭುತ ನೋಟವನ್ನು ನೀಡುತ್ತದೆ. ವಿಶೇಷತೆಗಳು: ಶಿವನ ಬೃಹತ್ ಪ್ರತಿಮೆ, ಗೋಪುರದಿಂದ ಸಮುದ್ರದ ನೋಟ ಮತ್ತು ಕಡಲತೀರದ ವಾತಾವರಣ. ಭೇಟಿ ನೀಡಲು ಉತ್ತಮ ಸಮಯ: ಅಕ್ಟೋಬರ್ನಿಂದ ಮಾರ್ಚ್ ವರೆಗಿನ ಸಮಯವು ಆಹ್ಲಾದಕರವಾಗಿರುತ್ತದೆ. 4. ವಿಠ್ಠಲ ದೇವಸ್ಥಾನ, ಹಂಪಿ. ಇತಿಹಾಸ: ವಿಜಯನಗರ ಸಾಮ್ರಾಜ್ಯದ ಅದ್ಭುತ ವಾಸ್ತುಶಿಲ್ಪಕ್ಕೆ ಸಾಕ್ಷಿ. ಅರ್ಧಕ್ಕೆ ನಿಂತಿರುವ ದೇವಾಲಯ. ವಾಸ್ತುಶಿಲ್ಪ ಕಲ್ಲಿನ ರಥ, ಸಂಗೀತ ಸ್ತಂಭಗಳು ಮತ್ತು ಸಂಕೀರ್ಣ ಕೆತ್ತನೆಗಳು. ವಿಶೇಷತೆಗಳು: ಕಲ್ಲಿನ ರಥವು ಭಾರತದ ವಾಸ್ತುಶಿಲ್ಪದ ಅದ್ಭುತಗಳಲ್ಲಿ ಒಂದಾಗಿದೆ. ಭೇಟಿ ನೀಡಲು ಉತ್ತಮ ಸಮಯ: ಅಕ್ಟೋಬರ್ನಿಂದ ಫೆಬ್ರವರಿವರೆಗಿನ ಸಮಯವು ಆಹ್ಲಾದಕರವಾಗಿರುತ್ತದೆ. 5. ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನ, ಗೋಕರ್ಣ. ಇತಿಹಾಸ: ರಾಮಾಯಣ ಮತ್ತು ಮಹಾಭಾರತದಲ್ಲಿ ಉಲ್ಲೇಖವಾಗಿದೆ. ಆತ್ಮಲಿಂಗದ ಕಥೆ ಪ್ರಸಿದ್ಧವಾಗಿದೆ. ವಾಸ್ತುಶಿಲ್ಪ ಸಾಂಪ್ರದಾಯಿಕ ದ್ರಾವಿಡ ಶೈಲಿ. ವಿಶೇಷತೆಗಳು: ಆತ್ಮಲಿಂಗ, ಮಹಾಶಿವರಾತ್ರಿ ಆಚರಣೆ ಮತ್ತು ಕಡಲತೀರದ ವಾತಾವರಣ. ಭೇಟಿ ನೀಡಲು ಉತ್ತಮ ಸಮಯ: ಮಹಾಶಿವರಾತ್ರಿ ಮತ್ತು ಅಕ್ಟೋಬರ್ನಿಂದ ಮಾರ್ಚ್ ವರೆಗಿನ ಸಮಯವು ಆಹ್ಲಾದಕರವಾಗಿರುತ್ತದೆ. 6. ಚೆನ್ನಕೇಶವ ದೇವಸ್ಥಾನ, ಬೇಲೂರು. ಇತಿಹಾಸ: ಹೊಯ್ಸಳ ಸಾಮ್ರಾಜ್ಯದ ಅದ್ಭುತ ವಾಸ್ತುಶಿಲ್ಪಕ್ಕೆ ಸಾಕ್ಷಿ. 12ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ವಾಸ್ತುಶಿಲ್ಪ ಹೊಯ್ಸಳ ಶೈಲಿಯ ಸಂಕೀರ್ಣ ಕೆತ್ತನೆಗಳು, ದರ್ಪಣ ಸುಂದರಿ ಮತ್ತು ಶಿಲಾಬಾಲಿಕೆಯರು ಪ್ರಸಿದ್ಧ. ವಿಶೇಷತೆಗಳು: ಶಿಲ್ಪಕಲೆಯ ಅದ್ಭುತ ಮತ್ತು ಇತಿಹಾಸದ ಮಹತ್ವ. ಭೇಟಿ ನೀಡಲು ಉತ್ತಮ ಸಮಯ ಅಕ್ಟೋಬರ್ನಿಂದ ಮಾರ್ಚ್ವರೆಗಿನ ಸಮಯವು ಆಹ್ಲಾದಕರವಾಗಿರುತ್ತದೆ. 7. ಕೋಟಿಲಿಂಗೇಶ್ವರ ದೇವಸ್ಥಾನ, ಕೋಲಾರ. ಇತಿಹಾಸ: ಇತ್ತೀಚೆಗೆ ನಿರ್ಮಿಸಲ್ಪಟ್ಟಿದೆ. ಕೋಟ್ಯಂತರ ಶಿವಲಿಂಗಗಳಿಗಾಗಿ ಪ್ರಸಿದ್ಧವಾಗಿದೆ. ವಾಸ್ತುಶಿಲ್ಪ: ಆಧುನಿಕ ಶೈಲಿ. ವಿಶೇಷತೆಗಳು: ಬೃಹತ್ ಶಿವಲಿಂಗ, ಕೋಟ್ಯಂತರ ಶಿವಲಿಂಗಗಳು ಮತ್ತು ಮಹಾಶಿವರಾತ್ರಿ ಆಚರಣೆಗಳು. ಭೇಟಿ ನೀಡಲು ಉತ್ತಮ ಸಮಯ ಮಹಾಶಿವರಾತ್ರಿ ಮತ್ತು ವರ್ಷವಿಡೀ ಭೇಟಿ ನೀಡಬಹುದು. 8. ಮಲ್ಲಿಕಾರ್ಜುನ ದೇವಸ್ಥಾನ, ಪಟ್ಟದಕಲ್ಲು. ಇತಿಹಾಸ: ಚಾಲುಕ್ಯ ಸಾಮ್ರಾಜ್ಯದ ವಾಸ್ತುಶಿಲ್ಪಕ್ಕೆ ಸಾಕ್ಷಿ. 7ರಿಂದ 8ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ವಾಸ್ತುಶಿಲ್ಪ: ದ್ರಾವಿಡ ಶೈಲಿ. ವಿಶೇಷತೆಗಳು: ಸಂಕೀರ್ಣ ಕೆತ್ತನೆಗಳು ಮತ್ತು ಇತಿಹಾಸದ ಮಹತ್ವ. ಭೇಟಿ ನೀಡಲು ಉತ್ತಮ ಸಮಯ ಅಕ್ಟೋಬರ್ನಿಂದ ಮಾರ್ಚ್ವರೆಗಿನ ಸಮಯವು ಆಹ್ಲಾದಕರವಾಗಿರುತ್ತದೆ. 9. ಕೇದಾರೇಶ್ವರ ದೇವಸ್ಥಾನ, ಬಳ್ಳಿಗಾವಿ. ಇತಿಹಾಸ: 11ರಿಂದ 12ನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರಿಂದ ನಿರ್ಮಿಸಲ್ಪಟ್ಟಿದೆ. ವಾಸ್ತುಶಿಲ್ಪ: ತ್ರಿಕೂಟ ಶೈಲಿ, ಸಂಕೀರ್ಣ ಕೆತ್ತನೆಗಳು. ವಿಶೇಷತೆಗಳು: ಮೂರು ಗರ್ಭಗುಡಿಗಳು, ಸ್ತಂಭಗಳ ಸಭಾಂಗಣ. ಭೇಟಿ ನೀಡಲು ಉತ್ತಮ ಸಮಯ ವರ್ಷವಿಡೀ ಭೇಟಿ ನೀಡಬಹುದು. 10. ದುರ್ಗಾಗುಡಿ ದೇವಸ್ಥಾನ, ಐಹೊಳೆ. ಇತಿಹಾಸ: ಆರಂಭಿಕ ಚಾಲುಕ್ಯರ ವಾಸ್ತುಶಿಲ್ಪಕ್ಕೆ ಸಾಕ್ಷಿ. 7ರಿಂದ 8ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ವಾಸ್ತುಶಿಲ್ಪ: ಗಜಪೃಷ್ಠ ಆಕಾರ, ಸಂಕೀರ್ಣ ಕೆತ್ತನೆಗಳು. ವಿಶೇಷತೆಗಳು: ಆರಂಭಿಕ ದೇವಾಲಯಗಳ ಶೈಲಿ ಮತ್ತು ಇತಿಹಾಸದ ಮಹತ್ವ. ಭೇಟಿ ನೀಡಲು ಉತ್ತಮ ಸಮಯ ಅಕ್ಟೋಬರ್ನಿಂದ ಮಾರ್ಚ್ವರೆಗಿನ ಸಮಯವು ಆಹ್ಲಾದಕರವಾಗಿರುತ್ತದೆ. 11. ವಿರೂಪಾಕ್ಷ ದೇವಸ್ಥಾನ, ಹಂಪಿ. ಇತಿಹಾಸ: ಹಂಪಿಯ ಅತ್ಯಂತ ಹಳೆಯ ಮತ್ತು ಮುಖ್ಯ ದೇವಾಲಯ. ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪದ ವೈಭವ. ವಾಸ್ತುಶಿಲ್ಪ: ದ್ರಾವಿಡ ಶೈಲಿ, ಗೋಪುರ, ಮಂಟಪಗಳು. ವಿಶೇಷತೆಗಳು: ರಥೋತ್ಸವ, ವಿರೂಪಾಕ್ಷ ಮತ್ತು ಪಂಪಾ ವಿವಾಹ ಆಚರಣೆ. ಇತಿಹಾಸದ ಮಹತ್ವ. ಭೇಟಿ ನೀಡಲು ಉತ್ತಮ ಸಮಯ ಫೆಬ್ರವರಿ ರಥೋತ್ಸವ ಮತ್ತು ಡಿಸೆಂಬರ್ ವಿವಾಹ ಆಚರಣೆ ಮತ್ತು ಅಕ್ಟೋಬರ್ನಿಂದ ಫೆಬ್ರವರಿವರೆಗಿನ ಸಮಯವು ಆಹ್ಲಾದಕರವಾಗಿರುತ್ತದೆ.